ಹಾಯ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ನಾನು ಇವಾಗಲೇ 3000 ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನನಗೆ ಸಿಕ್ಕಿದೆ. ಅದೇ ರೀತಿ 4000 ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ತಾ ಇವತ್ತಿನ ಟಾಪಿಕನ್ನು ಶುರು ಮಾಡೋಣ. ಇವತ್ತಿನ ಟಾಪಿಕ್ ಏನಂದರೆ, ವಿದ್ಯಾರ್ಥಿಗಳಿಗೆ ಕಿವಿಮಾತು, ಜೀವನದ ದಾರಿ ತೋರಿಸುವ ಪ್ರೇರಣಾತ್ಮಕ ಮಾತನ್ನು ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ ಎಲ್ಲರಿಗೂ. ಈ ಟಾಪಿಕ್ ಬಗ್ಗೆ ಸ್ಟಾರ್ಟ್ ಮಾಡೋಣ. ಈ ನಗುವಿನ ಬೆಳಗಿನ ಬೆಳಕಿನಲ್ಲಿ ನನ್ನ ಹೃದಯದ ತುಂಬು ಪ್ರೀತಿಯಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಪ್ರೀತಿಯ ವಂದನೆಗಳು. ನೀವು ಈ ದೇಶದ ಭವಿಷ್ಯ, ನಾಳೆಯ ದೀಪಗಳು. ಇಂದು ನಾನು ನಿಮಗೆ ಸ್ವಲ್ಪ ಕಿವಿಮಾತು ಹೇಳಬೇಕೆಂಬ ಇಚ್ಛೆಯಿಂದ ಬಂದಿದ್ದೇನೆ. ಮಕ್ಕಳ ಜೀವನದಲ್ಲಿ ಶ್ರಮವಿಲ್ಲದಿದ್ದರೆ ಯಶಸ್ಸು ಸಿಗುವುದು ಕನಸು ಮಾತ್ರ. ವಿದ್ಯಾರ್ಥಿ ಜೀವನವೆಂದರೆ ಗಾಳಿ ಆಟವಲ್ಲ. ಇದು ನಿಮ್ಮ ಭವಿಷ್ಯ ನಿರ್ಮಾಣವಾಗುವ ಪವಿತ್ರ ಹಂತ. ಈ ಹಂತದಲ್ಲಿ ಮಾಡಿದ ಪ್ರತಿ ಕೆಲಸ, ಕಲಿತ ಪ್ರತಿ ಪಾಠ, ನಿರ್ಮಿಸಿದ ಪ್ರತಿ ಗುಣ ನಿಮ್ಮ ಬದುಕಿಗೆ ಕಲ್ಲಿನ ಅಡಿಸುರುಳಿಯಾಗುತ್ತದೆ. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಸಾಧನೆ ಹಾದಿ ಸುಲಭವಲ್ಲ, ಆದರೆ ಶ್ರಮಿಸಿದವನು ಮಾತ್ರ ಗುರಿ ತಲುಪುತ್ತಾನೆ. ನೀವು ಇತ್ತೀಚೆಗೆ ನೋಟ್ಸ್ ಬರೆದೇ ಇಲ್ಲ, ಓದು ಬೇಸರ ಅನ್ನಿಸುತ್ತಿದೆ, ಗೇಮ್ ಜಾಸ್ತಿ ಇಷ್ಟ ಆಗುತ್ತಿದೆ ಎಂಬುದನ್ನು ನಾನು ಅರಿತಿದ್ದೇನೆ. ಆದರೆ ಗಮನವಿಟ್ಟು ಕೇಳಿ. ನೀವು ಈಗ ಗೇಮ್ ಗೆದ್ದರೆ ಖುಷಿ ಒಂದೇ ದಿನದ್ದು. ಆದರೆ ನೀವು ಪರೀಕ್ಷೆ ಗೆದ್ದರೆ, ಸಾಧನೆ ಮಾಡಿದರೆ ಆ ಖುಷಿ ಜೀವನ ಪೂರ್ಣವಾಗಿರುತ್ತದೆ. ವಿದ್ಯೆ ಎಂದರೆ ಬರಹವಲ್ಲ, ಅದು ಬೆಳಕು. ಅಧಿಕಾರವಲ್ಲ, ಅದು ಅನುಭವ. ಅಭಿಮಾನವಲ್ಲ, ಅದು ಅನುಸಂಧಾನ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಮ್ಮ ತಮ್ಮ ಬಲವತ್ತಾದ ಗುಣಗಳಿವೆ. ಯಾರಿಗಾದರೂ ಎಳೆಯ ಶಬ್ದಗಳ ಚಟುಪಟುತ್ವ ಇರುತ್ತದೆ. ಇನ್ನೊಬ್ಬನಿಗೆ ಗಣಿತದ ಬಗ್ಗೆ ಅಪಾರ ಆಸಕ್ತಿ ಇರುತ್ತದೆ. ನಿಮ್ಮ ಸಾಮರ್ಥ್ಯಗಳ ಮೇಲೆ ನಂಬಿಕೆ ಇಟ್ಕೊಳ್ಳಿ, ಹೋಲಿಕೆ ಬೇಡ. ಹೋದವರು ಹೋದರು, ನಿಮ್ಮ ದಾರಿಯಲ್ಲಿ ಹಾಯಾಗಿ ನಡೆಯಿರಿ. ವಿಫಲವಾದರೂ ಮುಳುಗಬೇಡಿ, ಯಶಸ್ಸು ಬಂದರೂ ಗರ್ವಿಸಬೇಡಿ. ಎಲ್ಲದರ ನಡುವೆ ಸತ್ಯವಾಗಿರಿ, ಶ್ರದ್ಧೆಯಿಂದ ಇರಿ, ಶಿಸ್ತು ಪಾಲಿಸಿ. ಹೆಮ್ಮೆ ಪಡೋಣ ನಮ್ಮೂರನ್ನು, ನಮ್ಮ ಶಾಲೆಯನ್ನು, ನಮ್ಮ ಅಧ್ಯಾಪಕರನ್ನು. ನಿಮ್ಮ ಜೀವನದ ಹಡಗು ನಿಮ್ಮ ಕೈಯಲ್ಲಿದೆ. ಅದರ ಹುರಿಗೆ ಹಿಡಿದು ಸರಿಯಾದ ದಿಕ್ಕಿನಲ್ಲಿ ಸಾಗಿಸೋದು ನಿಮ್ಮ ಜವಾಬ್ದಾರಿ. ಒಂದು ಕ್ಷಣದಲ್ಲಿ ನಿಮ್ಮೊಳಗೆ ಒಂದು ಬದಲಾವಣೆ ಆಗಲಿ. ನಾಳೆಯಿಂದ ಹೆಚ್ಚು ಶಿಸ್ತಿನಿಂದ ಓದೋಣ, ಸಮಯದ ಮೌಲ್ಯ ಅರಿಯೋಣ, ಗುರಿಯ ಕಡೆ ಹೆಜ್ಜೆ ಹಾಕೋಣ. ನೀವು ಗುರಿ ತಲುಪಿದಾಗ ಈ ಮಾತುಗಳನ್ನು ನೆನಪಿಸಿಕೊಳ್ಳಿ: ನಾನಿಂದು ಶ್ರಮಿಸಿದೆ, ನಾಳೆ ಜೀವನ ನಗಲಿದೆ ಎಂದು. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಮ್ಮ ತಮ್ಮ ಬಲವತ್ತಾದ ಗುಣಗಳಿವೆ. ಯಾರಿಗಾದರೂ ಎಳೆಯ ಶಬ್ದಗಳ ಚಟುಪಟುತ್ವ ಇರುತ್ತದೆ. ಇನ್ನೊಬ್ಬನಿಗೆ ಗಣಿತದ ಬಗ್ಗೆ ಅಪಾರ ಆಸಕ್ತಿ ಇರುತ್ತದೆ. ಇನ್ನೊಬ್ಬನಿಗೆ ಕನ್ನಡದ ಮೇಲೆ ಅಪಾರ ಆಸಕ್ತಿ ಇರುತ್ತದೆ. ಇನ್ನೊಬ್ಬನಿಗೆ ವಿಜ್ಞಾನದ ಮೇಲೆ ಅಪಾರ ಆಸಕ್ತಿ ಇರುತ್ತದೆ. ನಿಮ್ಮ ಸಾಮರ್ಥ್ಯಗಳ ಮೇಲೆ ನಂಬಿಕೆ ಇಟ್ಕೊಳ್ಳಿ, ಹೋಲಿಕೆ ಬೇಡ. ಹೋದವರು ಹೋದರು, ನಿಮ್ಮ ದಾರಿಯಲ್ಲಿ ಹಾಯಾಗಿ ನಡೆಯಿರಿ. ವಿದ್ಯೆ ಎಂದರೆ ಅದು ಬರಹವಲ್ಲ, ಅದು ಬೆಳಕು. ಅಧಿಕಾರ.